ವೀಕ್ಷಕರೇ, ಏನು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಕುರುಗಲ್ ಗ್ರಾಮದಲ್ಲಿ ಕಳೆದ ಒಂದು ತಿಂಗಳ ಹಿಂದುಗಡೆ ಸುಮಾರು 10 ಲಕ್ಷ ರೂಗಳ ವೆಚ್ಚದಲ್ಲಿ ಏನು ಡಾಂಬರೀಕರಣ ಆಗಿದೆ. ಅದಾಗ್ಲೇ ನೋಡಿ ಯಾವ ತರ ಕಿತ್ತು ಬಂದಿದೆ ಅಂತಂದ್ರೆ, ಆಗಿ ಇನ್ನು 20 ದಿವಸ ಆಗಿಲ್ಲ ನೋಡ್ರಿ. ಇನ್ನು 20 ಇನ್ನು ತಿಂಗಳ ಕಳೆದಿಲ್ಲ, ಆಗ್ಲೇ ನೋಡಿ ಈ ತರ ಈ ತರ ಆಗೋಗಿದೆ. ಏನು ಇಲ್ಲಿ ಅಭಿವೃದ್ಧಿ ಎಲ್ಲಿ ಅಭಿವೃದ್ಧಿ ಆಗ್ತಾ ಇದೆ? ನಿರ್ಮಾಣ ಮಾಡಿ ಒಂದು ತಿಂಗಳಾಗಿದೆ, ಆಗ್ಲೇ ನೋಡಿ ಈ ತರ ಹಿಂಗಾಗೋಗಿದೆ, ಈ ತರ ಹಿಂಗಾಗೋಗಿದೆ. ಎಲ್ಲಿ ಅಭಿವೃದ್ಧಿ? ಎಲ್ಲಿ ಜನರ ಕಟ್ತಾ ಇರೋ GST ಹಣದಿಂದ ರಸ್ತೆಗಳು, ಊರ ಮೂಲಭೂತ ಸೌಕರ್ಯಗಳನ್ನ ಮಾಡಬೇಕಾಗಿರೋ ಸರ್ಕಾರ ಯಾರೋ ಈಗ ಕಳಪೆ ಕಾಮಗಾರಿ ಮಾಡುವಂತ ಗುತ್ತಿಗೆದಾರರಿಗೆ ಕೊಟ್ಬಿಟ್ಟು ಈ ತರ ರಸ್ತೆಗಳನ್ನೆಲ್ಲ ಹಾಳು ಮಾಡಿದ್ದಾರೆ ನೋಡಿ. ಇದು ರೋಡ್ ತೊಳ್ಕೊಂಬಿಡ್ಬೋದೆಲ್ಲ ನೋಡಿ ಹೆಂಗಿದೆ ರೋಡ್ ಅಂತ ನೋಡಿ. ನೋಡಿ ಯಾವ ತರ ಬರ್ತಾ ಇದೆ. ಕೇವಲ ಒಂದ್ 25 ದಿನ 30 ದಿನ ಆಗಿದೆ, ಆಗ್ಲೇ ಹಿಂಗ್ ಬಂದಾಕಿದೆ ನೋಡ್ರಿ. ಅಣ್ಣ, ಯಾವ ನಿಮ್ದ?
ಕುರುಗಲ್ಲು.
ಏನ್ ನಿಮ್ಮ ಹೆಸ್ರ?
ನಾರಾಯಣ ಸ್ವಾಮಿ.
ಏನಿದು ರಸ್ತೆ ಯಾರು ಮಾಡಿರೋದೇನು? PW ಅವರ ಇಲ್ಲ ಪಟ್ಟಣ ಪಂಚಾಯತಿ ಅವರ?
PW ಅವರೆಲ್ಲ ವೇಮಗಲ್ ಪಟ್ಟಣ ಪಂಚಾಯತಿ ಅವ್ರು ಮಾಡಿರೋದು.
ಇದು ಅಲ್ಲ ಕಿತ್ತೋಗೈತೆ ಯಾವ?
ಹಾಂ, ಇದ್ರಾಗ ನಮ್ಮೂರಾಗ ಮೆಂಬರ್ಗಳು ಒಂದು ಇಬ್ಬರು ಮೂವರು ಅವರೇ.
ಹಾ
ಇಲ್ಲಿದ್ದಿದ್ರನ್ನ ಪಟ್ಟಣ ಪಂಚಾಯತಿ ವೇಮಗಲ್ ಸುದರ್ಶನ 10 ವರ್ಷ ಲಾಸ್ಟ್ ನೋಡಿ ಈ ರೀತಿ ಮಾಡೋದ್ರಕ್ಕ.
ರೋಡು ಅಲ್ಲ ಕಳಪೆ ಎಷ್ಟು ದಿನ ಆಯ್ತು ಹಾಕಿದನ್ನ?
ಇದು ಈಗ ಒಂದು 20 ದಿನ ಕೂಡ ಆಗಿಲ್ಲ.
20 ದಿನಕ್ಕೆ ಇದೆಲ್ಲ ಹಿಂಗ್ ಕಿತ್ತೋಗೈತೆ.
ಹಾಂ, ಅವಾಗ ಕಿತ್ತಾಗಿದೆ.
ಯಾರು ಕಾಂಟ್ರಾಕ್ಟರ್?
ಕಾಂಟ್ರಾಕ್ಟ್ ಯಾರು ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ಲ. ಇದು ಪಟ್ಟಣ ಪಂಚಾಯತಿ ವ್ಯಾಪ್ತಿನಾಗಿರೋರೆ ಹಾಕಿರೋದು.
ಪಟ್ಟಣ ಪಂಚಾಯತಿ ಅವರೇ ಹಾಕಿರೋದು. ಮಲೇಶ್ನ ಬೆಡ್ದಾಗೆಲ್ಲ ಕರಿ ಜಲ್ಲಿ ಇತ್ತೇನೋ ಕೆಣ್ಸ್ಕೊಂಡು ಆ ಕರಿ ಜಲ್ಲಿ ತಕೊಂಬಂದು ಧೂಳು ಮಾಡಿಬಿಟ್ಟು ಇಲ್ಲಿ ಹಾಕ್ಬಿಟ್ಟಿರೋದು.
ಹಾ ಹಾ ಓ
ಅದ್ರ ಮೇಲೆ ಪಾಯಿಂಟ್ ಹಾಕೊಂಡು ಹೋಗಿರೋದು.
ಇದು ಕರಿ ಮಿಕ್ಸಿಂಗ್ ಹೊಡೆದ್ಬಿಟ್ಟು ಹಾಕ್ಬಿಟ್ಟು ಇದ್ರ ಮೇಲೆ ಸುಮ್ಮನೆ.
ಹಾಂ ಹಾಂ ಪಾಯಿಂಟ್ ಹಾಕೊಂಡು ಹೋಗಿರೋದು ಇದು. ನಮ್ದು ಇಲ್ಲಿ ತರಕಾರಿ ಅಂಗಡಿ ಐತೆ ಇಲ್ಲೇ ಇದ್ರಲ್ಲಿ.
ಹ್ಮ್ ಹ್ಮ್
ನಾವು ರೇಷ್ಮೆ ಗೂಡನ್ನು ವ್ಯಾಪಾರ ಮಾಡ್ತೀರಿ, ರೇಷ್ಮೆ ಗೂಡನ್ನು ತೆಗ್ತೀರಿ, ಸಿಲ್ಕಲ್ಚರ್ ಡಿಪಾರ್ಟ್ಮೆಂಟ್ ಅದೇ ನಮ್ದು ಇದು.
ಹಾ ಹಾ
ರೇಷ್ಮೆ ವ್ಯಾಪಾರನ ಮಾಡ್ತೀರಿ ನಾವು. ನೋಡಿ ಈ ರೀತಿ ಹಿಂಗೆ ಮಾಡ್ಕೊಂಡು ಹೋಗ್ಯಾವ. ನಾನು ಅದಕ್ಕೆ ಇದೇನೋ ಕಿತ್ತಾಕ ನೀವು ಹಿಡಿತಾ ಇದ್ದೀರ್ಕ, ಕಿತ್ತಾಕಕ್ಕೇನೋ ರೆಡಿ ಮಾಡ್ತಾ ಇದ್ರೇನೋ, ಇಲ್ಲ ತಿರ್ಗಿ ಹೊಸ್ದಾಗ ಏನಾರು ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ರೇನೋ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್ ಮತ್ತೆ ಇಲ್ಲಿ ಯಾರನ್ನ ಬೈಕ್ ಬಂದ್ರು ಕೂಡ, ಟೂ ವೀಲರ್ ಬಂದ್ರು ಕೂಡ ಜಾರಿ ಸ್ಕಿಡ್ ಆಗಿ ಬೀಳೋ ಸಾಧ್ಯತೆಗಳು ಜಾಸ್ತಿ ಇದಾವೆ. ಬಿದ್ದು ಗಾಯಗಳು ಕೂಡ ಮಾಡ್ಕೊಂಡಿದ್ದಾರೆ ಈ ಗ್ರಾಮಸ್ಥರು. ಈ ಕಡೆ ಹೋಗೋರೆಲ್ಲ ಮಾಡ್ಕೊಂಡಿದ್ದಾರೆ ನೋಡಿ. ಹಿಂಗ್ ಬಂದ್ರು ಅಷ್ಟೇ ಸ್ಕಿಡ್ ಆಗುತ್ತೆ ಈ ತರ ಕಟ್ಟಾದಾಗ. ಇಲ್ಲೇ ಬೇರೆ ಶಾಲೆ ಬೇರೆ, ಸರ್ಕಾರಿ ಶಾಲೆ ಕೂಡ ಇದೆ. ಮಕ್ಕಳು ಬಿದ್ರೆ ಆಟ ಆಡ್ಕೊಳಕ್ ಬರ್ತಾರೆ, ಶೂ ಬಳಸ್ಕೊಂಡ್ ಬರ್ತಾರೆ, ಜಾರಿ ಬಿದ್ದಿರೋ ಸಂಗತಿಗಳು ಕೂಡ ಇಲ್ಲಿ ಇದಾವೆ. ಇದ ಕಳಪೆ, ಇದ ಸರ್ಕಾರ ದುಡ್ಡು, ಸರ್ಕಾರದ ತೆರಿಗೆ ಹಣದಲ್ಲಿ ಈ ತರ ನೀವು ರಾಜಕಾರಣಿಗಳು ಪ್ಲಸ್ ಗುತ್ತಿಗೆದಾರರು ಬದುಕ್ಸಕ ಈ ಕೆಲಸ ಮಾಡ್ಸೋದು.